ಹನುಮಂತನು ಶಿವನೊಂದಿಗೆ ಹೋರಾಡಿದ ಅದ್ಭುತ ಕಥೆಯೆಂದರೆ, ಶ್ರೀರಾಮನು ಶಿವನೊಂದಿಗೆ ಹೋರಾಡದೆ ಯುದ್ಧಭೂಮಿಯಲ್ಲಿ ಮಾತ್ರ ಕಾಣಿಸಿಕೊಂಡನು. ಈ ಕತೆ ಶ್ರೀರಾಮನ ಅಶ್ವಮೇಧ ಯಜ್ಞದ ಸಮಯದಿಂದ ಬಂದಿದೆ. ಋಷಿ ಅಗಸ್ತ್ಯರು ಶ್ರೀರಾಮನಿಗೆ ಅಶ್ವಮೇಧ ಯಜ್ಞವನ್ನು ಮಾಡಲು ಸಲಹೆ ನೀಡುತ್ತಾರೆ. ನಂತರ ಶ್ರೀರಾಮನು ಶತ್ರುಘ್ನನನ್ನು ಯಜ್ಞ ಕುದುರೆಯ ರಕ್ಷಕನಾಗಿ ನೇಮಿಸುತ್ತಾನೆ ಮತ್ತು ಕುದುರೆಯನ್ನು ಬಿಡುಗಡೆ ಮಾಡಲಾಗುತ್ತದೆ. ಈ ಸಮಯದಲ್ಲಿ ಕುದುರೆಯು ಹಲವು ಬಾರಿ ಸಿಕ್ಕಿಹಾಕಿಕೊಂಡು ಬಿಡುಗಡೆ ಹೊಂದುತ್ತದೆ. ಒಮ್ಮೆ ಕುದುರೆಯು ಶಿವನ ಮಹಾನ್ ಭಕ್ತನಾಗಿದ್ದ ವೀರಮಣಿ ಎಂಬ ರಾಜನ ನಗರವನ್ನು ಪ್ರವೇಶಿಸುತ್ತದೆ ಮತ್ತು ಅವನ ಮಗ ಕುದುರೆಯನ್ನು ಹಿಡಿಯುತ್ತಾನೆ. ಕುದುರೆಯನ್ನು ರಕ್ಷಿಸಲು ನೇಮಿಸಲ್ಪಟ್ಟ ಶ್ರೀರಾಮನ ಸೈನ್ಯದ ನಡುವೆ ಯುದ್ಧ ನಡೆಯುತ್ತದೆ. ಅಂದರೆ ಸುಗ್ರೀವ, ಭರತನ ಮಗ ಪುಷ್ಕಲ ಇತ್ಯಾದಿ. ಅದರಲ್ಲಿ ರಾಮನ ಸೈನ್ಯವನ್ನು ರಕ್ಷಿಸಲು ಮತ್ತು ಭಕ್ತನಾಗಿ ಕುದುರೆಯನ್ನು ಬಿಡಿಸಲು ಹನುಮಂತನು ಯುದ್ಧದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ವರಕ್ಕಾಗಿ ತನ್ನ ಭಕ್ತನನ್ನು ವೀರಮಣಿಯನ್ನು ರಕ್ಷಿಸಲು ಶಿವನು ಸಹ ಕಾಣಿಸಿಕೊಳ್ಳುತ್ತಾನೆ. ಆ ಯುದ್ಧದಲ್ಲಿ ವೀರಭದ್ರನ ಕೈಯಿಂದ ಪುಷ್ಕಲ ಕೊಲ್ಲಲ್ಪಡುತ್ತಾನೆ ಮತ್ತು ನಂತರ ಹನುಮಂತನಿಂದ ಸಂಜೀವಿನಿ ಬೂಟಿಯಿಂದ ಪುನರುಜ್ಜೀವನಗೊಳ್ಳುತ್ತಾನೆ.